ಅತ್ತಿದೇರು ಬಹಳ ಕಾಟ ಕೊಡ್ತೀರಿ ಸೊಸೆ. ನೀವು ಹಂಗೆ ಮಾಡ್ತೀರಿ. ವಯಸ್ಸಾದ ಅಂದ್ರೆ ಇವಾಗ ಏನಾಕತ್ತೆ ಏನ್ ಸುದ್ದಿ ಯಾರಿಗ ಗೊತ್ತು. ನೀವು ಹಂಗೆ ಮಾಡ್ತಾವ. ಎಷ್ಟು ಮಜಾ ಅತ್ತಿದೇರು, ಎಷ್ಟು ಮಜಾ ಇರ್ತಾರ ಅಂದ್ರ ಬಹಳ ಮಜಾ ಇರ್ತೀರಿ ನೀವು. ಹಲ್ಕಿಶಾಕತ್ ನೋಡಿ, ನೀವು ಅತ್ತಿದೇರು ಬಹಳ ಮಜಾ ಇರ್ತೀರಿ. ಎಷ್ಟು ಮಜಾ ಇರ್ತೀರಿ ಅಂತಂತಂದ್ರ, ಪಾಪ ಮನೆಯೊಳಗೆ ಸೊಸಿ ಅಡ್ಡಾಡಕತ್ತ. ಸೊಸಿ ಅಡ್ಡಾಡಬೇಕಾದ್ರೆ ಕಾಲಕ್ಕೆ ಚರಿಗೆ ಇಟ್ಟಿದ್ದ. ಸೊಸಿ ಪಾಪ ಏನ್ ಮಾಡ್ಬಿಡ್ತು ಅಂತಂದ್ರ ನೋಡ್ಲಾರ್ದಂಗ ಚರಿಗೆ ಒದ್ದು ಪಾಪದ ಗೊತ್ತಿಲ್ಲ ಲೇಟಾಗಂತ ಒದ್ದು ಬಿಡ್ತು. ಈಕೆ ಕುಂತಿದ್ ಯಾರು? ಯಾರು? ಅತ್ತಿ. ಅತ್ತೆ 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 ಯಾರು ಗೊತ್ತು? ಕುಂತಿದ್ ಕುಂತಗಳೇನೆ ಅಂದ, ನೋಡು ನಮ್ದು ಕಣ್ಣ ಎಲ್ಲ ನೆತ್ತಿ ಮೇಲೆ ಬಂದವ, ಕಾಲಾಗಿದ್ದಿದ್ದೇನು ಗೊತ್ತಾಗಲಾಗೆ ಒಂದಿಗೆ. ಯಾರು? ಅತ್ತಿ. ಸೊಸಿ ಒತ್ತಾರ. ಒಂದ್ ತಿಂಗಳು ಬಿಟ್ಟು ಮನಿ ಮಗಳು ಬಂದು, ಮಗಳು ಬಂದ ಇದೇ ಪ್ರಸಂಗ ನಡೀತು. ಏನ್ ನಡೀತು? ಇದೇ ಪ್ರಸಂಗ. ಹೆಂಗ್ ಚರಿಗೆ ಇಟ್ಟಿದ್ರು, ಯಥಾ ಪ್ರಕಾರ ಇಟ್ಟಿದ್ರು. ಮಗಳು ಹೊಂಟಿದ್ಲು, ಒದ್ ಒದ್ದಗಳೇನೆ ಅವು ಅಂದಂತ, ನೋಡು ನಮ್ಮ ಮನ್ಯಾಗ ಎಲ್ಲಿ ಸಾಮಾನ್ ಇಡಬೇಕು ಅನ್ನೋದು ಗೊತ್ತಾಗಲ್ಲ, ಎಲ್ಲ ಕಾಲ್ ಕಾಲಾಗ ಇಡ್ತಾವ ಅಂದ. ಮಗಳು ಬಂದಾಗ ಎಲ್ಲ ಕಾಲ್ ಕಾಲಾಗ, ಸೊಸಿ ಒದ್ದಾಗ ಕಣ್ಣೆಲ್ಲ ನೆತ್ತಿ ಮೇಲೆ. ನೋಡುವ ಭಾವ ವಿಭಿನ್ನ ಬೇಡ, ನೋಡುವ ಭಾವ ವಿಭಿನ್ನ ಬೇಡ, ಏಕಭಾವ ಇರಲಿ. ನಿಮ್ಮ ಮನೆಯೊಳಗೆ ಒಂದು ಹೆಣ್ಣು ಹುಟ್ಟಿರ್ತದೆ, ಆ ಹೆಣ್ಣು ಇನ್ನೊಂದು ಮನೆಯಿಂದ ಬೆಳಗುವುದಕ್ಕೆ ಹೋಗಿರ್ತದೆ. ನಿಮ್ಮ ಮನೆಯೊಳಗೆ ಒಂದು ಗಂಡು ಹುಟ್ಟಿರ್ತದೆ, ಆ ಗಂಡಿಗಾಗಿ ಇನ್ನೊಂದು ಮನೆಯಿಂದ ಹೆಣ್ಣನ್ನ ಆ ಮನೆಯ ಜ್ಯೋತಿಯನ್ನು ಬೆಳಗುವುದಕ್ಕೆ ಅಂದ್ಕೊಂಡು ಬರ್ತೀರಿ. ಒಂದೇ ಅರ್ಥ ಮಾಡ್ಕೊಳ್ರಿ, ಸಸಾಲಟ್ಟಿ ಒಳಗೆ ಎಷ್ಟು ಜನ ಅತ್ತಿದೇರಿದ್ದೀರಿ ನನಗೆ ಗೊತ್ತಿಲ್ಲ, ಎಷ್ಟು ಜನ ಇನ್ನು ಮನೆಗೆ ಹೋಗೋರಿದ್ದೀರಿ ನನಗೆ ಗೊತ್ತಿಲ್ಲ. ಮನೆಗೆ ಹೋಗೋರನ್ನ ಹಿಡ್ಕೊಂಡು ಈ ಸಸಾಲಟ್ಟಿಗೆ ಬಂದವರಿಗೆ ಎಲ್ಲರಿಗೂ ಒಂದು ಮಾತು ಹೇಳ್ತೇನೆ. ಅವ್ವ, ಒಂದು ಮನೆಯಿಂದ ಹೆಣ್ಣು, ನೀವು ಜನ್ಮ ಕೊಟ್ಟ ಹೆಣ್ಣು ಇನ್ನೊಂದು ಮನೆ ಜ್ಯೋತಿ ಬೆಳಗಾಕ್ ಹೋಗಿರ್ತದ. ಇನ್ನೊಂದು ಮನೆಯೊಳಗೆ ಹುಟ್ಟಿರ್ತಕ್ಕಂಥ ಹೆಣ್ಣು ಈ ಮನೆ ಜ್ಯೋತಿ ಬೆಳಗಾಕ್ ಬಂದಿರ್ತದ. ಹಡದ ಮಗಳು ಹೋಗ್ಯಾಳ, ಪಡೆದ ಮಗಳು ನನ್ನ ಮನೆ ಜ್ಯೋತಿ ಬೆಳಗಾಕ್ ಬಂದಾಳ ಅಂತ ತಿಳ್ಕೊಂಡ್ಬಿಡ್ರಿ. ಆ ಮನೆ ಸ್ವರ್ಗ ಆಗುತ್ತದೆ, ಆ ಮನೆ ಸ್ವರ್ಗ ಆಗುತ್ತದೆ. ಇದಕ್ಕೆ ಚಪ್ಪಾಳೆ ಹೊಡಿ, ಇದಕ್ಕೆ ಹೊಡೆಯಂಗಿಲ್ಲ, ಇದಕ್ಕೆ ಹೆಂಗ್ ಹೊಡಿತೇವೆ? ಇದು ಆಗೋದಿಲ್ಲ, ಇದು ಆಗೋದಿಲ್ಲ. ಅದು ಶಶಿ ಶಶಿನ ಅತ್ತಿ ಅತ್ತಿ ಮಜಾ, ಬಹಳ ಮಜಾ ಇರುತ್ತೆ. ಹಾ ಹೇಳಿ ಮುಗಿಸ್ಲಿಲ್ಲ. ನಲ್ವತ್ ನಲ್ವತ್ನಾಲ್ಕು ನಿಮಿಷ ಒಂದು ತಾಸು ಆಯ್ತು ನಾ ಹೇಳಕತ್ತಿ. ಈ ಬಗ್ಗೆ ಒಂದು ಉದಾಹರಣೆ ಹೇಳಿ ನನ್ನ ಮಾತಿಗೆ ವಿರಾಮ ಇರ್ತೇನೆ. ಪಾಪ ಕಣ್ಣ ನೀರು ಹಾಕಿರಿ, ನಗಸಿ ಕಳಿಸ್ತೇನೆ. ಸೊಸೆಯರು ಬಹಳ ಮಜಾ ಇರ್ತಾರ, ಅತ್ತಿದೇರು ಬಹಳ ಮಜಾ ಇರ್ತಾರ. ಎಷ್ಟು ಮಜಾ ಇರ್ತಾರ ಸೊಸೆಯರು ಅತ್ತಿದೇರು ಅಂತಂತಂದ್ರ, ನೀವು ಅತ್ತಿದೇರು ಎಷ್ಟು ಇರ್ತೀರಿ ನೋಡ್ರಿ. ನೀವು ಚಾಪಿ ತಳಗ್ ಹೋಗ್ಕೊಂಡ್ರ ಅವ್ರ ರಂಗೋಲಿ ತಳಗ್ ಹೋಗ್ಕೊಂಡ್ರ ಸೊಸೆಯರು. ಈಗನು ಎಲ್ಲ ಅಪ್ಡೇಟ್ ಅದಾವ ಅವೆಲ್ಲ, ಫೈವ್ ಜಿ ಟೆನ್ ಜಿ ಬಂದಾವ ಈಗಿನ ಅವೆಲ್ಲ ಅಪ್ಡೇಟ್ ಅದಾವ. ಅತ್ತಿದೇರೆಲ್ಲ ಒನ್ ಜಿ ಒಳಗ ಅದಾರ ಇನ್ನು. ಹಂಗಾಗಿ ನೀವು ಅಪ್ಡೇಟ್ ಆಗುತ್ತಂದ್ರೆ ಬಹಳ ಕಷ್ಟ. ಒಂದ್ ಚಂದಂಗ್ ನೋಡ್ಕೊಂಡು ಹೋಗ್ಬೇಕು. ಮನ್ಯಾಗ ಬಂದ್ ಸೊಸಿ ಅಂತ ಬಹಳ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕು. ಅಂದ್ರೆ ನಿಮ್ಗೆ ಚಂದ ಜೋಪಾನ ಮಾಡ್ತಾವ, ಇಲ್ಲ ಅಂದ್ರೆ ಜೋಪಾನ ಮಾಡಕ್ ಸಾಧ್ಯ ಇಲ್ಲ, ಜೋಪಾನ ಮಾಡಕ್ ಸಾಧ್ಯ. ಒಂದ ಮನಿ ಗಂಡ್ಮಕ್ಕಳು ಅಣ್ಣ ತಮ್ಮ ಇಬ್ಬರಿದ್ರು. ಒಂದ ಮನೆಗೆ ಒಂದ ಮನೆಯಾಗ ಹೆಣ್ಣು ತಗೊಂಡಿದ್ರು. ಒಂದ ಮನೆಗೆ ಒಂದ ಮನೆ ಅಂದ್ರು ಹೆಣ್ಣು ಅಲ್ಲೇ ಇದ್ದು ಅಂದ್ರ ಸಸಾರಟ್ಟೆ ಅಂತ ತಗೊಂಡಿದ್ರು. ಸಸಾರಟ್ಟೆ ಒಂದ ಮನೆಗೆ ಎರಡು ಗಂಡಿದ್ರು, ಒಂದ್ ಎರಡು ಮನೆಯಾಗ ಹೆಣ್ಣಿದ್ರು. ಅದ ಮನೆಯಿಂದ ಅಣ್ಣ ತಮ್ಮ ತಗೊಂಡ್ರು, ಅಕ್ಕ ತಂಗಿನ ಇವಾಗ ಅಣ್ಣ ತಮ್ಮ ತಗೊಂಡ್ರು, ಮದುವೆ ಆಯ್ತು, ಎಲ್ಲ ಆಯ್ತು, ಸಂಸಾರ ಬಹಳ ಚೆನ್ನಾಗಿ. ಆದ್ರೆ ಅತ್ತೆ ಮಾತ್ರ ಬಹಳ ಕಾಟ ಕೊಡ್ತಿದ್ರು. ಎಷ್ಟು ಕಾಟ ಕೊಡ್ತಿದ್ಲು ಅಂತಂದ್ರೆ ಎಲ್ಲಾ ಚಾವಿ ಅಕ್ಕನ ಕಡೆ ಇಟ್ಕೊಂಡಿದ್ದೆ. ಎಲ್ಲಾ ಚಾವಿ ಅಕ್ಕನ ಕಡೆ ಇಟ್ಕೊಂಡು ಚಾಪಡಿನ ಒಂದ ಚಮಚ, ಆ ಚಾಪಡಿ ಒಂದ್ ಚಮಚ ಕೊಟ್ಟಂದ್ರೆ ಒಂದ್ ದಿನ ಮಾಡ್ಬೇಕು ಅದ್ರಾಗ. ಯಾರು ಇವ್ರಿಬ್ಬರು ಸ್ವಸ್ಥ ಅಕ್ಕಿ ಒಂದ ಬಗ್ಸಿ ಕೊಡಕ್ಕೆ ಕಟಾ ಕಟ್ಟಿ ಕೊಡಕ್ಕೆ ಅದ ಅನ್ನ ಅತ್ತಿ ಅಟ ಬಡಕ್ಕಿ ಇವ್ರು ಸಸ್ಯ ರೊಕ್ಕ ಹೋಗೋಣ ಹಾಕೊಂಡು ಇವ್ ಅಡವು ಮತ್ತೆ ಹಿಂಗ್ ಕುಂದ್ರೆ ಇದಾಕ್ ಕೊಡ್ತಾವ ಹತ್ತಿದಾರ ಸಸ್ಯ. ಅವತ್ತಿನ ಕಾಲ ಎಲ್ಲ ಹೇಗಿತ್ತು ಅಂತಂದ್ರ ಬಹುಶಃ ನಿಮ್ಮೂರೊಳಗ ಎಲ್ಲಾ ಕಡೆ ಬಾವಿ ಇದಾವೆ, ಎಲ್ಲ ಹೊಲ. ನಾವ್ ಇವತ್ತು ಮೈ ಸಂಚಾರ ಬಾವಿ ಹೋಗಿದ್ವಿ, ಅವರು ಭೀಷ್ ಬಾವಿ ತೆಗೆದ್ರ ಆ ಬಾವಿಗೆ ಈಜಾಡ್ ಬಂದ್ವಿ ನಾವು. ಹಾ, ಎಲ್ಲ ಆಲ್ಮೋಸ್ಟ್ ಎಲ್ಲ ಹೊಲದಾಗ ಬಾವಿ ಅದಾವ. ಅವತ್ತಿನ ಕಾಲದೊಳಗ ಬೋರ್ವೆಲ್ಗಳು ಇರ್ಲಿಲ್ಲ. ಬಾವಿಯೊಳಗೆ ಹೋಗಿ ನೀರನ್ನ ಸೇದ್ಕೊಂಡು ಮನೆಗೆ ಬರ್ಬೇಕಾಗಿರ್ತಕ್ಕಂಥದ್ದು ಒಂದು ಪರಂಪರೆ. ಆ ಅಕ್ಕ ತಂಗಿ ಇಬ್ಬರು ನೀರು ತರಕಂತ ಹೋಗಿದ್ರು. ನೀರು ತರಕ್ ಹೋಗಬೇಕಾದ್ರ ತಂಗಿ ಅಕ್ಕ ಹೇಳಿದ್ಲು, ನೋಡಬೇಕು ಏನ್ ಇದು ವಾರದಾಗ ಮೂರ್ ದಿನ ಬೀಳತೈತಿ, ಬಿದ್ರ ಮೂರ್ ತಾಸು ಅಲ್ಲೇ ಬೀಳತೈತಿ, ಇದಕ್ಕೆ ಏನ್ ಮಾಡ್ಬೇಕು ನನಗಂತ್ರ ಒಂದು ತಿಳಿಯಲಾಗೈತಿ. ಜೇರ್ ಕರ್ತ ಈ ಸರಿ ಏನ್ರ ಹೋಗೋದ್ರೊಳಗ ನೆಲಕ್ಕ ಬಿದ್ದಿತ್ತು ಅಂದ್ರ ಲಾಪ್ ಲಾಪ್ ಹೊಯ್ಕೊಂಡ್ಬಿಡ್ತೀನಿ ಅಂದೈತಿ. ಯಾರು? ಸಾಣ ಸೊಸಿ. ಅಕ್ಕಂದು ತಂಗಿ ಹಂಗೆಲ್ಲ ಮಾಡಬಾರ್ದ ತಂಗಿ, ನಾವ ಮನೆ ನೋಡ್ಕೊಂಡು ಹೋಗೋರು, ನೀ ಹಿಂಗ್ ಮಾಡಿದ್ರೆ ಹೆಂಗ, ನಾ ಎಲ್ಲ ಬರಬರಿ ಮಾಡ್ತೀನಿ ಸುಮ್ಮಿರು ಅನ್ನೋದ್ರೊಳಗನ ಇವ್ ಯಾರೋ ನೀರು ತುಂಬಿಕೊಂಡು ನೀನೇನ್ ಹೆಂಗ ಪಡಸಾಲೆ ಕಾಲಿಡಬೇಕು ಅನ್ನೋದ್ರ ರೆಮ್ಮಂತ ನೆಲಕ್ ಬಿತ್ತರಿ. ಯಾವ್ದು ಬೆತ್ತಗಳನೆ ಸಣ್ಣ ಸಸಿ ತಂಗಿ ಲಾಭ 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 ಶಾರ್ಪ್ ಮಾಡಿ ಅಕ್ಕಂದು ಹಂಗೆಲ್ಲ ಮಾಡ್ಬಾರ್ದು ತಂಗಿ, ಸುಮ್ಮಿರು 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 ಅಂತ ಹೇಳಿ ದೊಡ್ಡ ಅಕ್ಕ ಸ್ವಲ್ಪ ಭಾರಿ ಶಾನೆ ಇತ್ತು, ಹೊರ ಒಂದು ಹವಾ ಬಿಟ್ಟು ಏನು ಪಾರ ಕಾಕಾರ ರೀ ಬರ್ರಿ ಯಾಕ ಎಲ್ಲಿ ಹೋಗ್ಯಾರ ಎಲ್ಲಿ ಹೋಗಿಲ್ಲ ಇವ್ರು ಕಳಸೋರು ಇವ್ರಿಬ್ರು ಹೋಗ್ಯಾರ. ನಾವ್ ಜನ ನೋಡ್ರಿ ಹೋಗ್ಯಾರ ಅಂದ್ರೆ ಹಿಂದೂ ನೋಡಲ್ಲ ಮುಂದೆ ನೋಡಲ್ಲ, ಸೀದಾ ಪಟ್ಟನ ಬಡದ ಬರ್ತಾರ, ಬಡದ ಕುಂಡ್ರಸೇ ಬಿಡ್ತಾರ. ಇವ್ರು ಅವರೆಲ್ಲ ಬರೋದ್ರೊಳಗ ಈ ಇಬ್ರು ಅಕ್ಕ ತಂಗಿ ಏನ್ ಮಾಡಿದ್ರು ಅಂತಂದ್ರ ಆದ್ರ ಬಾಯಾಗ ಬೇಷ ಪೆವ್ಕಿಕ್ ಹಾಕಿ ಕಣ್ಣಾಗ ಪೆವ್ಕಿಕ್ ಹಾಕಿ ಕೈಗೆ ಕಾಲಿಗೆ ಹತ್ತದ ಬಿಗದು ಕುಂಡ್ರಸಿದ್ರು. ಇವ್ಯಾರು ಬಹಳ ಮಜಾ ಇರ್ತಾರ. ಬಿಗತಾ ಬಿಗದು ಕುಂಡ್ರಸಿದ್ರು, ಬಿಗತಾ ಬಿಗದು ಕುಂಡ್ರಸಿದ್ರೆ ಏನಿತ್ತು ಅಂತಂತಂದ್ರ ಹತ್ತದ ಮೂರ ತಾಸು ನೆಲಕ್ಕೆ ಬರ್ತೈತೆ, ನಾಲ್ಕು ಮೂರ್ ತಾಸು ಒಂದು ನಿಮಿಷ ಆಗ್ಬಿಡ್ತೈತೆ ಅಂದ್ರೆ ಎದ್ದು ಬಿಡ್ತೈತೆ, ತಾನೇ ಎದ್ದು ಬಿಡ್ತೈತೆ. ಇವರೆಲ್ಲ ಬೀಗರು ಬೀದ್ರು ಎಲ್ಲ ಅದೇ ಇರೋ ಇದ್ದೂರ ನೋವಿದ್ದು ಎಲ್ಲ ಬಂದ್ರು ಎಲ್ಲ ಆಯ್ತು. ಇವ್ರು ಬೀಗರು ಬರೋದ್ರೊಳಗ ಕುಣದ್ರೊಳಗ ಅಳದ್ರೊಳಗ ಒಂದೂವರೆ ತಾಸು ಆಗೈತಿ.
ಸಣ್ಣ ತಂಗಿ ಎದರಾ ಬದ್ರ, ಅಕ್ಕ ತಂಗಿ ಎದರಾ ಬದ್ರ ಕುಂತಿದ್ಲು. ತಂಗಿ ಸೊನ್ನೆ ಮಾಡಿದ್ಲು, ಹ್ಮ್ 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 ಅಂತ. ಒಂದೂವರೆ ತಾಸ ಆಗೈತಿ, ಮೂರ್ ತಾಸ ಆದ್ರೆ ಹೇಳ್ತೈತಿ, ಬಡ ಬಡ ಎತ್ತ ಏನಾರ ಮಾಡ ಅಂತ ಆಕಿ ಸೊನ್ನೆ ಹೇಳಾಕತ್ತಾಳ ಅಳ್ಕೊಂತ ಹಂಗ. ಬಾಳ ಚಂದ ಇರ್ತಾವ ಒಳಗ್ ಸೊನ್ನೆ, ಬಾಳ ಚಂದ ಇರ್ತಾವ. ಒಬ್ರಿಗಿಂತ ಒಬ್ರು ಹೆಂಗ ಮಾಡಿ ಹೇಳ್ತಿರ್ತೀರಿ ನೀವು. ನೀವು ಕರೆ ಕರೆ ಹೇಳ್ತೀರಿ, ನೀವು ಸುಮ್ಮ ಹೇಳ್ತಿರ್ತೀರಿ ನೀವು. ಕರೆ ಕರೆ ಹೇಳ್ಬಾರ, ಅವ ಹಿಂಗ್ ಮಾಡೋದಿಲ್ಲ. ಅವ್ ತಮ್ಮ ಪಡಿ ತಾವ್ ಹೇಳ್ತಿರ್ತಾವ. ಬೀಗರ್ ಬೌ ಅಂತ ಅಲ್ಲಿ ಊದಾಕ್ ಸ್ಟಾರ್ಟ್ ಮಾಡಿದ್ವಿ, ಅಯ್ಯೋ ಯಪ್ಪ ಯಪ್ಪ ಗಿಪ್ಪ ಇದು ಏನು ಸುಮ್ಮ ಕುಂತಿರ್ತದ ಪಾಪ. ಇಟ್ಟಾದ್ರೆ ನಾನು ಹೇಳ್ತೀನಿ ನಿಮಗ, ಅಕ್ಕ ಸೊನ್ನೆ ಆದಗಳನೆ ನಾ ಎಲ್ಲ ಮಾಡ್ತೇನೆ ತಡಿ ಅಂತ ಹೇಳಿ ಮಾವನ ಬೀಗರನ್ನ ಎಲ್ಲಾರನ್ನ ಕರೆದು ಹೇಳಿ, ಮಾವ ಬರ್ ಯಾಕಂತಾನೆ, ಏನಿಲ್ರಿ ನಾ ಮತ್ತೆ ಸಾಯ್ಬೇಕಾದ್ರೆ ಒಂದು ಮಾತು ಹೇಳ್ತಾರೆ, ಏನಿಲ್ಲ ಇಲ್ರಿ, ಸತ್ತ ಬಳಿಕ ಮೂರು ತಾಸು ಒಳಗ ಮಣ್ಣು ಮಾಡ್ಬೇಕು, ಇಲ್ಲ ಅಂದ್ರೆ ದೆವ್ವ ಕಾಡ್ತೀನಿ ಅಂದಾಳ್ರಿ ನಮ್ಮ. ಅಯ್ಯೋ ತಂಗಿ, ಮೊದಲ ಹೇಳಬೇಕ ಬೇಡ, ಮೊದಲೇ ಹೇಳಿದ್ರೆ ಜಲ್ದಿ ಎತ್ತಿದ್ದೀವಿ ಅಂತ ತಿಳ್ಕೊಂಡು ಹೇಳಿ ಹಾಗೆ ಒಂದೂವರೆ ತಾಸು ಬಡ ಬಡ ಎತ್ತೇ ಬಿಡ್ರಿ ಅಂತ ತಿಳ್ಕೊಂಡು ಎತ್ತಿ ತಗೊಂಡು ಹೊಂಟ್ರು. ಹೋಗಬೇಕಾದ್ರೆ ಒಂದು ಪದ್ಧತಿ ಏನು ಅಂತಂತಂದ್ರೆ ಹಂಗ ಒಯ್ಯೋದಿಲ್ಲ ಹೆಣ. ಅದರ ಅಗಸಿ ಒಳಗ ಆಶೆ ಒಯ್ತಾರ, ಯಾವುದೇ ಏನಾಗ್ಲಿ ಅಗಸಿ ಒಳಗ ಆಶೆ ಒಯ್ತಾರ. ಇವು ಅಗಸಿ ಹೋಗ್ಬೇಕಾದ್ರೆ ಮೂರ್ ತಾಸು ಆಗಿ ಬಿಟ್ಟೈತಿ, ಇವು ಗೊತ್ತೇ ಆಗಿಲ್ಲ. ಇವು ಇಲ್ಲಿ ಹಾಕತ್ತಾವ, ಅವ್ ಮುಂದೆ ಬಾರ್ಸಾಕತ್ತಾವ, ಹಿಂಗ ನಡೆದೈತಿ, ಮೂರ್ ತಾಸು ಆಗೈತಿ ಅಗಸಾಗ ಬಂದ್ರು, ಇವು ಗೊತ್ತೇ ಇಲ್ಲ. ಫಸ್ಟ್ ತಗೊಂಡು ಒಯ್ಬೇಕಾದ್ರೆ ಯಾರು ಇರ್ತಾರ? ಡೊಳ ಬಾರ್ಸೋರು ಇರ್ತಾರ, ಸತ್ತಾರ ಇವೇನದವ್ರು ಇವು. ಅಂದ್ರೆ ಡೊಳ ಬಾರ್ಸೋರು ಕಳ್ಸೋರ್ ಬಗ್ಗೆ ನೀವು ಮುಂದೆ ಕೊನೆ. ಹಾ, ಪಟಾಕ್ಷಿ ಹಚ್ಚೋರು, ಪಟಾಕ್ಷಿ ಹಚ್ಚೋರು ಇರ್ತಾರ. ಪಟಾಕ್ಷಿ ಹಚ್ಚೋರಿಂದ ಯಾರು ಇರ್ತಾರ? ಹಲಿಗೆ ಬಾರಿಸೋರು ಇರ್ತಾರ. ಆ ಹಲಿಗೆ ಬಾರಿಸೋರಿಂದ ಯಾರು ಇರ್ತಾರ? ಹಲಿಗೆ ಬಾರಿಸೋರಿಂದ ಹಣ ಅಲ್ಲ. ಆ ಯಾರ? ದೊಡ್ಡಪ್ಪ ಕಾಕ. ಆ ಪಟಾಕ್ಷಿ ಹಚ್ಚೋರಿಂದ ಹಲಿಗೆ ಬಡಿಯೋರಿಂದ ಯಾರು ಇರ್ತಾರ ಅಂದ್ರೆ ದೂರಿಂದ ಬಂದು ಬೀಗರು ಬಿಜ್ರು ಇರ್ತಾರ. ಆ ಬೀಗರು ಬಿಜ್ರಿಂದ ಯಾರು ಇರ್ತಾರ ಅಂತಂದ್ರ ಟಿಕೆಟ್ ತಗ್ಸಿದಿರ್ತಾರ. ಆ ಟಿಕೆಟ್ ತಗ್ಸಿದ್ದಿಂದ ಯಾರು ಇರ್ತಾರ? ರಾಂಗ್ ಆನ್ಸರ್ ಚಂದ. ಯಾರು ಇರ್ತಾರ? ಅತ್ ಹೋಗ್ಯಾಳ ಅಯ್ಯವ್ವ, ತಾವೇ ಕಳಿಸ್ಯಾವ, ತಾವೇ ಅಳಕತ್ತಾವ. ಆಯ್ತು, ಅವರೆಲ್ಲ ಆಯ್ತು, ಅವ್ರದೊಂದು ಪರಂಪರೆ. ಅಗಸಿ ಒಳಗೆ ಹೋಗಬೇಕಾದ್ರ ಬಹಳ ಚಲೋ ವ್ಯಕ್ತಿ ಇದ್ಲು, ಬಹಳ ಚಲೋ ವ್ಯಕ್ತಿ ಇದ್ದ ಅಂದ್ರ ಅಗಸಿ ಒಳಗೆ ಕೆಲವೊಂದಿಷ್ಟು ಜನ ಬಜಾರ್ನ್ಯಾಗ ಮನೆ ಮೇಲೆ ಕಟ್ಟಿ ಮೇಲೆ ನಿಂತು ನೋಡಾಕಂತ ಬಂದು ನಿಂತಿರ್ತಾರ. ಹೌದಾ ಇಲ್ಲ? ನಿಮ್ ಊರಾಗ ನಿಂತಿರ್ತಾರಿಲ್ಲ? ನಮ್ಮ ಊರಾಗ ನಿಂತಿರ್ತಿದ್ರಪ್ಪ. ರೊಕ್ಕ ಹಾರಿಸ್ತೀವಿ, ರೊಕ್ಕ ತೊಗೊಳಕ್ ಹೋಗ್ತಿದ್ದೇವೆ ನಾವು ಸಣ್ಣ. ಮತ್ ನೀವು ಹಂಗ ಮಾಡಿ ಖುಷಿ ಅದು ಸಣ್ಣವರಿದ್ದಾಗ. ಆ ತತ್ತಾರ ಹೋಗ್ಯಾರ ನೀವು ಹೋಗಿಗಿರಿ. ಅವಾಗ ಅದು ನಮ್ಮ ಕಾಲ, ನಾವ್ ಹೇಳಕತ್ತಿದ್ದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರೊಳಗ. ಮತ್ತ ಅವಾಗ ಹುಟ್ಟಿರಿ ಅಂತ ಮಾಡ್ರಿ, ನಾವು ಹುಟ್ಟಿದ್ ಎರಡ್ ಸಾವಿರದ ಎರಡು. ಆ ಬಜಾರ್ನಾಗ ನಿಂತು ನೋಡಾಕತ್ತ ಬಂದು ನಿಂತಿರ್ತಾರ. ಆ ನೋಡಕಂತ ಏನು ಬಂದು ನಿಂತಿದ್ರಲ್ಲ, ಅವಾಗ ಗೆಳತಿ ದೂರ ನಿಂತು ಅಳಾಕತ್ತಿದ್ಲು. ಈ ಇದ್ರ ಕುಂತ ಗೆಳತಿನ ನೋಡಿ ನೋಡಿ ಹೆಂಗ ಅಳಾಕತ್ತಿದ್ಲು ಅಂದ್ರ, ಅಲ್ಲ ಬರಾಕು ಇಬ್ರು ಸೇರೇ ಬಂದಿವಿ, ಮನೆತನನು ಇಬ್ರು ಸೇರೇ ಚಲೋ ನಡ್ಸಕತ್ತಿದ್ವಿ, ಹೋಗೋದು ಹೊಂಟಿ ನನಗ್ ಹೇಳಲಾರ್ದಂಗ ಹೊಂಟಿಯಲ್ಲ, ನಾ ಏನು ನಿನ್ನ ಕಣ್ಣಿಗೆ ಕಾಣ್ಲೇ ಇಲ್ಲೇನು, ನಾನು ನೋಡ್ಬೇಕಂತ ನಿನಗ ಅನಸಲಿಲ್ಲೇನು ಅನ್ನೋದ್ರೊಳಗ ಇದು ಕಣ್ಣಾಗ ನೀರು ಬರೋದು ಬರೋದು ಕಣ್ಣು ಯಾರು ಉಚ್ಕೊಂಡಿತ್ರಿ. ಇದು ಮೂರ್ ತಾಸು ಆದ್ರೂ ಎತ್ತರ ಬರ್ತೈತಿ. ಇದು ಕಣ್ಣಾಗ ನೀರು ಬರೋದು ಬರೋದು ಬೆಂಕಿಗೆ ಹಾಕಿದ್ರೆ ಉಚ್ಚಿ ಬಿಟ್ಟಿತ್ತ. ಹುಚ್ಚಿನ ಇದು ಡೈರೆಕ್ಟ್ ಯಾರ ಮೇಲೆ ಹೋಯ್ತಂದ್ರೆ ಗೆಳತಿ ಮೇಲೆ ಹೋಯ್ತು ನೋಡ್ರಿ, ಒಮ್ಮೊಳಗೆ ದೃಷ್ಟಿ. ಇದು ಅನ್ನಕತ್ತಿತ್ತಲ್ಲ, ನಾನ್ ನೋಡಿ ಹೋಗಬೇಕು ಬೇಡ, ಹಂಗ ಹೊಂಟಿಯಲ್ಲ, ನೋಡಾಕರೆ ಮನಸ್ಸು ಬಂದಿತ್ತಿಲ್ಲ. ಎಟ್ಟಂಗಳು ಗೆಳತಿ ನೋಡಂದು ಹ್ಮ್ ಮಾಡಿಲ್ಲ. ಈಕಿ ಅಂದು ಯವ್ವ ನಾ ಸುಮ್ ಕರ್ದೀನಿ, ಏನ್ ಕರೆ ಕರೆ ಬಂದಲ್ಲ ರೆಮ್ಮತ್ ಬಿತ್ತದ ಅಲ್ರಿ ಸತ್ಯನ ಎತ್ರ ಯಾರು ನಿಂದಿರ್ತೀರಿ, ಇಲ್ಲಿ ಒಬ್ಬರೇ ಕುಂತೀರಿ ನೀವು ಹೊಡೆದ ತನ್ನ ನಡ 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 ಜಿಗದು ಹೊಡಿತೀರಿ ಮನೆ ಕಟ್ಟಿ. ಎಟ್ಟರೊಳಗ ಇವ್ ಯಾವ ಹಿಂದೆ ಒಟ್ಟ ಹಲಿಗೆ ಬಡಿದ್ರೊಳಗ ಕುಣಿದ್ರೊಳಗ ಇವ್ ತಗೊಂಡ್ ಹೋಗೋದ್ರೊಳಗೆ ಅದಾವ. ಇಟ್ಟು ಹೋಗೋದ್ರೊಳಗ ಮುಂದೊಬ್ಬ ನಿಂತಿದ್ದ ಬೇಗ, ಮುಂದೊಬ್ಬ ನಿಂತು ಬೇಗ ಅನ್ನಕತ್ತ, ಯಾಕ ಮನೆಗೆ ಬಾ ಅಂತ ಮನೆಗೆ ಬಂದೆ ಆದ್ರ ಮ್ಯಾಲೆ ಕರೆದು ಬಾ ತಮ್ಮ ಅಂತ ಎರಡೂ ಕೈ ಮಾಡಿ ಕರೆದು ಚಹಾ ಕುಡಿಯೋ, ನೀರು ಕುಡಿಯೋ, ಪಾನಕ ಕುಡಿಯೋ ಅಂತ ಕರ್ತಿದ್ದಿ. ಇನ್ನು ಮನೆಗೆ ಬಂದ್ಗಳೇನೆ ಮ್ಯಾಲೆ ಎರಡು ಕೈ ಮಾಡಿ ನನ್ನ ಕರೆಯವ್ರು ಯಾರು? ಕರ್ಯಾಕ ನಿನಗ ಮನಸ್ಸರೇ ಬತ್ತೋ ಇಲ್ಲೋ, ಹೆಂಗ್ ಹೊಂಟಿ ಒಂದ್ ಕೊನೆ ಕರೆದರೆ ಹೋಗಬೇಕು ಬೇಡ ಈ ನಿಮ್ಮ ತಮ್ಮನ ಅನ್ನೋದ್ರೊಳಗ ಈ ಮುದಿತ ಹಂಗ ಹಿಂಗ ಮಾಡಿ ಎರಡು ಕೈ ಉಚ್ಕೊಂಡಿದ್ದೆ. ಇದು ಎರಡು ಕೈ ಉಚ್ಕೊಂಡಿದ್ದೆ ನೇರವಾಗಿ ಅವನ ಕಡೆ ದೃಷ್ಟಿ ಹೋಗಿ ಹ್ಮ್ ಮಾಡಿದ್ವಿ. ಬಿಟ್ಟು ಮಾಡೋದ್ರೊಳಗ ಅದು ಅಂತೂ ಯಾಕ ನಾ ಕರೆ ಕರೆ ಕರೆದಿಲ್ಲ ಯವ್ವ ಸುಮ್ಮನ ಕರೆದಿನಿ ಅಂತ ಅದು ರೆಮ್ಮಂತ ಬಿತ್ತರೆ ಹೇಳುತ್ತೆ. ಇವ್ ಯಾರು ಬಿದ್ದರೆ ನೀ ಬೀಗರಿಗೆ ಬಿದ್ದಿರಿಗೆ ಆಶ್ಚರ್ಯ ಅನ್ಸಿ ಸಲಿಗೆ ಬಾಡಿಸೋರು ಒಬ್ಬರಿಗೆ ಹಿಂಗ್ ತಿರುಗಿ ನೋಡ್ತಾರ ಹ್ಮ್ ಮಾಡಿಲ್ಲ. ಇವೆಲ್ಲ ಅಲ್ಲೇ ಒಗತಾ ಒಗದ ಒಡದ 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 ಇವೆರಡು ಎಡಕ ಬಲಕ ಬಂದ್ ನಿಂತು. ಇವ್ಯಾವ ಇವಕ್ಕೆ ಎಡಕ್ಕೂ ಖಾತ್ರಿ ಐತಿ, ಇವಕ್ಕೆ ಎಡಕ ಬಲಕ ಬಂದ್ ನಿಂತರು. ಏನ ತಂಗಿ ಹಿಂಗ ಏನಿಲ್ಲ, ಪ್ರತಿ ಸರಿ ಹ್ಯಾಂಗ್ ಬೀಳ್ತಿದ್ರ ಹಂಗ ಬಿದ್ರಿ, ಬಿದ್ದಾಗ ಡಾಕ್ಟರ್ ಕರ್ಸಿದ್ವಿ, ಕೈ ಹಿಡಿದ್ರು, ನೆಲಕ್ಕೆ ಬಿಟ್ರು, ಹ್ಞೂ ಅಂದ್ರು, ಅದಕ್ಕೆ ನಾವ್ ಎತ್ತಿದೇವ್ರಿ. ನಾ ಹೇಳುವಂತ ಉದಾಹರಣೆಯನ್ನು ಸುಮ್ಮನೆ ಹಾಸ್ಯಕ್ಕಾಗಿ ನಿಜ. ಆದ್ರೆ ನೀವೇನಾದ್ರೂ ಸ್ವಸ್ಥರಿಗೆ ಕಾಟ ಕೊಟ್ರೆ ಅಂದ್ರೆ ಹತ್ತು ಇದ್ದಾಗ ಸಾಯಿ ಹೊಡಿತಾರ, ಇದ್ದಾಗ ಸಾಯಿ ಹೊಡಿತಾರ.
ಹಾಗಾಗಿ ಅವರನ್ನ ಚೆನ್ನಾಗಿ ಜೋಪಾನ ಮಾಡ್ರಿ. ಆ ಆ ಮಗಳು ಏನು ಕೊಟ್ಟಿರಲಿಲ್ಲ, ಕಲಿಸಿರಲಿಲ್ಲ, ಆ ಮಗಳು ನನ್ನ ಮನೆಗೆ ಬಂದಾಳ ಅಂತ ತಿಳ್ಕೊಡ್ರಿ. ಅಂದ್ರೆ ನಿಮ್ಮನ್ನ ತಾಯಿ ಹಂಗ ಚೆನ್ನಾಗಿ ಜೋಪಾನ ಮಾಡ್ತಾರೆ ಸೊಸಿ ಅನ್ನುವಂತಹ ಮಾತುಗಳನ್ನ ತಮಗೆಲ್ಲರಿಗೂ ಹೇಳಿ, ಒಟ್ಟಾರೆ ಅರ್ಥಪೂರ್ಣವಾಗಿರ್ತಕ್ಕಂಥ ವಿಷಯದ ಕೊನೆಯ ಸಂದೇಶ ಏನು ಅಂತಂದ್ರೆ, ತಂದೆ ತಾಯಿಗಳನ್ನ ಪೂಜೆ ಮಾಡ್ರಿ. ಮುಕ್ಕೋಟಿ ದೇವರುಗಳಿಗಿಂತ ಮೊದಲ ದೇವರು ಜನ್ಮ ಕೊಟ್ಟ ತಾಯಿ. ಹಾಗಾಗಿ ತಾಯಿನೇ ಮೊದಲ ದೇವರು, ತಾಯಿನೇ ಮೊದಲ ಗುರು, ಆಮೇಲೆ ಗುಡಿಯೊಳಗಿರುವ ಎಲ್ಲ ದೇವರುಗಳು ಅನ್ನುವಂತಹ ಮಾತುಗಳನ್ನ ತಮಗೆಲ್ಲರಿಗೂ ಸಹಿತ ಹೇಳಿ, ಒಟ್ಟಾರೆ ತಂದೆ ತಾಯಿಗಳನ್ನ ಪೂಜೆ ಮಾಡ್ರಿ, ತಂದೆ ತಾಯಿಗಳನ್ನ ರಕ್ಷಣೆ ಮಾಡ್ರಿ. ಅವರು ಇರುವವರೆಗೆ ಅವರಿಗೆ ಒಂದು ತುತ್ತು, ಏ ಓಡೋಗಡ ತಡ್ರೋ ತಮ್ಮ ಇನ್ನೂ ಅಲ್ಲಿ ನಡೆದಲ್ಲ ಕುಂಡ್ರಿ, ಇವು ಮುಗಿದ್ಗಳನ್ನ ಹೊಂಟು ಬರ್ತಾವ ಗಂಗಾಳ ಹಿಡ್ಕೊಳಕ್ ಕೊಂಡು. ಹಾಗಾಗಿ ಅವರನ್ನ ಪೂಜನೆ ಮಾಡ್ರಿ, ಅವರನ್ನ ರಕ್ಷಣೆ ಮಾಡ್ರಿ, ಅವರು ಇರುವವರೆಗೆ ಅವರಿಗೊಂದು ತುತ್ತು ಅನ್ನವನ್ನು ಕೊಟ್ಟು ಅವರನ್ನ ರಕ್ಷಣೆ ಮಾಡ್ರಿ ಅನ್ನುವಂತಹ ಮಾತುಗಳನ್ನ ತಮಗೆಲ್ಲರಿಗೂ ಹೇಳಿ, ವಿಶೇಷವಾಗಿ ಬಹುಶಃ ನಮ್ಮನ್ನ ಪ್ರೀತಿಪೂರ್ವಕವಾಗಿ ಅತ್ಯಂತ ಭಕ್ತಿಯಿಂದ ನಮ್ಮನ್ನ ಕರೆ ತಂದು ಐದು ದಿನಗಳ ಕಾಲ ಸಸಾಲಟ್ಟಿ ನಮಗೆ ಹೆಂಗಾಗ್ಬಿಟ್ಟೈತಿ ಈಗ ಅಂತಂತಂದ್ರ, ನಾ ಇದು ಮೂರನೇ ವರ್ಷ ಬರೋದು, ಇದು ಮೂರನೇ ವರ್ಷ. ಎರಡು ವರ್ಷ ಪ್ರವಚನವನ್ನು ಹೇಳಿದ್ದೇನೆ, ಒಂದು ವರ್ಷ ಕೇವಲ ಒಂದೇ ಒಂದು ದಿನ ಬಂದ ನಾನು ಹೋಗಿದ್ದೇನೆ. ಅವಾಗ ಎಷ್ಟು ಜನ ನಾನು ನೋಡಿರಿ ಗೊತ್ತಿಲ್ಲ, ಹೋದ ವರ್ಷ ಅಂತೂ ನೀವೆಲ್ಲ ನೋಡಿ. ಆದ್ರೆ ಈ ವರ್ಷ ಅತ್ಯಂತ ಅರ್ಥಪೂರ್ಣವಾಗಿರ್ತಕ್ಕಂಥ ವಿಷಯ. ಹಾಗೂ ನಾಳೆ ನಾಡಿದ್ದು ನಾನು ಇರ್ಬೇಕಾಗಿತ್ತು, ಕಾರಣ ಅನಿವಾರ್ಯ ಕಾರಣಗಳಿಂದ ಹೊರಟಿದ್ದೇನೆ. ನಮ್ಮ ಎಲ್ಲ ಕಮಿಟಿಯ ಪದಾಧಿಕಾರಿಗಳಲ್ಲಿ ಕೈ ಮುಗಿದು ನಮ್ರಪೂರ್ವಕವಾಗಿ ಮಗನಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ, ದಯವಿಟ್ಟು ಯಾರು ಅನ್ಯಥಾ ಭಾವಿಸಿಕೊಳ್ಬಾರದು ಅನ್ನುವಂತಹ ಮಾತನ್ನ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾಗಿ ಹೇಳಿ ಮತ್ತೆ ಬರೋಣ, ಮತ್ತೆ ಸಮಯ ಸಿಕ್ಕಾಗ ತಮ್ಮ ಎಲ್ಲರ ಜೊತೆಗೆ ನಾನು ಮಾತನಾಡ್ತೇನೆ ಅನ್ನುವಂತಹ ಮಾತುಗಳನ್ನ ತಮಗೆಲ್ಲರಿಗೂ ಹೇಳಿ, ಮುಂಬರುವ ದಿನಮಾನಗಳಲ್ಲಿ ಪೂಜನೀಯ ಮೌನ ತಪಸ್ವಿಗಳಾಗಿರ್ತಕ್ಕಂತಹ ಲಿಂಗೈಕ್ಯ ಶಂಕರಯ್ಯಜ್ಜನವರ ಕರ್ತೃಗದ್ದಿಗೆಯನ್ನು ಇಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದನ್ನ ಮುಂದಿನ ವರ್ಷ ಜಾತ್ರೆಯಲ್ಲಿ ಲೋಕಾರ್ಪಣೆ ಮಾಡೋದ್ರಿರೋದ್ರಿಂದ ಎಲ್ಲ ಸಸಾಲಟ್ಟಿಯ ಸದ್ಭಕ್ತರಲ್ಲಿ ನಾನು ಏನು ವಿನಂತಿಸಿಕೊಳ್ತೇನೆ ಅಂದ್ರೆ, ನಮ್ಮ ಕಮಿಟಿಗೆ ಎಲ್ಲ ಪದಾಧಿಕಾರಿಗಳು ಒಂದು ನಿರ್ಣಯವನ್ನ ಮಾಡಿದ್ದಾರೆ. ಏನು ನಿರ್ಣಯವನ್ನ ಮಾಡಿದ್ದಾರೆ ಅಂದ್ರೆ, ಒಂದು ಎಕರೆಗೆ ಒಂದು ಸಾವಿರ ರೂಪಾಯಿ ಕೊಡ್ಬೇಕು, ಹೌದಲ್ಲ? ಒಂದು ಎಕರೆಗೆ ಯಾರು ಒಂದು ಎಕರೆ ನೀವು ಜಾಸ್ತಿ ಇದ್ರೆ ನೀವು ಜಾಸ್ತಿ ಕೊಡ್ಬೇಕು. ಒಟ್ಟಾರೆ ಒಂದು ಎಕರೆಗೆ ಒಂದು ಸಾವಿರ. ಮತ್ತು ಹೊಲ ಇಲ್ಲದವ್ರು ನಾವೇನ್ ಮಾಡೋಣ್ರಿ ಅಪ್ಪೋರಿ ಅಂತಂದ್ರೆ, ಶಂಕರಯ್ಯಜ್ಜ ಶಿವಲಿಂಗಜ್ಜ ನಿಮ್ಮ ಮನುಷ್ಯನೊಳಗೆ ಎಷ್ಟು ಭಕ್ತಿ ಹುಟ್ಟಿಸ್ತಾನ. ನೀವು ಒಂದ ರೂಪಾಯಿ ಕೊಡ್ರಿ, ಹತ್ತಾರು ರೂಪಾಯಿ ಕೊಡ್ರಿ, ಹತ್ತು ಸಾವಿರ ಕೊಡ್ರಿ, ಹತ್ತು ಲಕ್ಷ ಕೊಡ್ರಿ, ಅದು ನಿಮ್ಮ ಭಕ್ತಿ ನಿಮ್ಮ ಶ್ರದ್ಧೆಗೆ ಬಿಟ್ಟಿದ್ದು ಅನ್ನುವಂತ ಮಾತುಗಳನ್ನು ಹೇಳಿ, ಒಟ್ಟಾರೆ ವರ್ಷ ತುಂಬುವುದರೊಳಗಾಗಿ ಮುಂಬರುವ ಶಿವಲಿಂಗ ಶಿವಯೋಗಿಗಳವರ ಅರವತ್ತೆಂಟನೆಯ ಪುಣ್ಯ ಸ್ಮರಣೋತ್ಸವಕ್ಕ ಶಿವಲಿಂಗಜ್ಜನವರ ಗದಿಗೆ ಮೇಲೆ ಹೆಂಗ ಗೋಪುರದಲ್ಲ, ಹಂಗ ಶಂಕರಯ್ಯಜ್ಜನವರ ಗದಿಗೆ ಮೇಲೆ ಗೋಪುರ ಆಗಿ ಲೋಕಾರ್ಪಣೆಗೊಳ್ಬೇಕು. ಅದಕ್ಕೆಲ್ಲ ನೀವು ಸೇವೆಯನ್ನು ಸಲ್ಲಿಸಬೇಕು ಅಂತಕ್ಕಂತ ಮಾತುಗಳನ್ನ ತಮಗೆಲ್ಲರಿಗೂ ಹೇಳಿ, ಒಟ್ಟಾರೆ ಪ್ರತಿಯೊಬ್ಬರು ಸೇವೆಯನ್ನ ಸಲ್ಲಿಸ್ರಿ, ಪ್ರತಿಯೊಬ್ಬರು ಸೇವೆಯನ್ನ ಮಾಡ್ರಿ. ವಿಶೇಷವಾಗಿ ನಮ್ಮನ್ನ ಕರೆ ತಂದು ನಮ್ಮ ಇಲ್ಲಿ ವೇದಿಕೆಗೆ ಮಾತುಗಳನ್ನು ಬಹುಶಃ ನೀವೆಲ್ಲ ಸಸಾಲಟ್ಟಿಯವರು ಜಾತ್ರೆ ಸಮೀಪ ಬಂದಾಗ ಬಹಳ ಜನ ನಿಮ್ಮೂರನವ್ರು ನಾನು ಫೋನ್ ಮಾಡ್ತೀರಿ. ವರ್ಷಗಟ್ಟಲೆ ನಮ್ಮ ಗುರುಪಾದಣ್ಣ ಮತ್ತು ನಮ್ಮ ಮಣ್ಣಪ್ಪಣ್ಣರು ಇವರು ಮುನ್ನೂರ ಅರವತ್ತೈದಿಂದ ಬಹುಶಃ ನನಗನಿಸಿದ ಮಟ್ಟಿಗೆ ಒಂದು ಮುನ್ನೂರ ಅರವತ್ತೈದಿಂದ ಅರವತ್ತೈದು ದಿನ ಫೋನ್ ಮಾಡಿರ್ತಾರೆ. ಒಂದು ವರ್ಷದಾಗ ಅರವತ್ತೈದು ದಿನ.